ಕಾಂಗ್ರೆಸ್ ಪಕ್ಷಕ್ಕೆ ಜೋರಲ್ಲಿ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಇಳಕಲ್ ನಗರಸಭೆಯ ಹತ್ತೊಂಬತ್ತನೇ ವಾರ್ಡಿನ ಉಪಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರತ್ನಾ ತಳವಾರ್ ಪರ ಬಾಗಲಕೋಟ್ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ವೀಣಾ ವಿಜಯಾನಂದ್ ಕಾಶಪ್ಪನವರ್ ಸೋಮವಾರದಂದು ಮತಯಾಚನೆಯನ್ನ ನಡೆಸಿದರು. ಈ ಸಮಯದಲ್ಲಿ ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ್, ಮುಖಂಡರಾದ ನೀಲಕಂಠಪ್ಪ ಶಾವಿ, ಶಬ್ಬೀರ್ ಬಾಗ್ವಾನ್, ಅಬ್ಬು ಹಳ್ಳಿ, ಶ್ರೀನಿವಾಸ್ ಗುರಂ, ವಿದ್ಯಾಧರ್ ಗೋಟೂರ್, ಮಲ್ಲು ಮಡಿವಾಳರ್, ಯಲ್ಲಪ್ಪ ರಾಜಾಪುರ್, ಸುನೀಲ್ ಚವ್ಹಾಣ್, ರಾಜ್ ಮೊಹಮ್ಮದ್ ಕಳ್ಳಿ, ದಾದೇಪೀರ್ ಸೊಲ್ಲಾಪುರ್, ಶಾಮಣ್ಣ ಸಂದಿ, ತುಕಾರಾಂ ಭಜಂತ್ರಿ, ಪರಶುರಾಮ್ ಭಜಂತ್ರಿ, ಜಗದೀಶ್ ಪೋತಾ, ಸಂಗೀತಾ ಮಡಿವಾಳರ್, ಲಕ್ಷ್ಮೀಬಾಯಿ ಚವ್ಹಾಣ್, ಕಾಜಾಬಿ ಸೊಲ್ಲಾಪುರ್ ಹಾಗೂ ನಗರಸಭೆ ಸದಸ್ಯರು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ನಬಿ ಹುಣುಚ್ಕಿ, janadhvani news, Ilkal.
ಎಲ್ಲಾರು ಹೇಳ್ರಿ ಮನ್ಯಾಗ.
डालो शनिवार दिन है, देखो शनिवार दिन है। हाँ,
ಇವ್ರ ನೋಡ್ರಿ ನಿಂತವ್ರ ಮೇಡಮ್, ಇವ್ರ ನೋಡ್ರಿ, ಇಲ್ಲಿ ಇಲ್ಲಿ ಇವ್ರ ನೋಡ್ರಿ ನಿಂತಾರ. ಎರಡ್ ನಂಬರ್ ನೋಡ್ರಿ.
शनिवार शनिवार दिन है, देखो डालो। हाँ।
ನಂಬರ್ ನೋಡ.
ಆಯ್ತು ನೋಡ್ರಿ, ಹಿಂಗೆ ಹಿಂಗ ಬರ್ರಿ ಅಲ್ಲಿಂದ.
ಅಸ್ತಿಕ್ ಹಾಕ್ರಿ. ನೋಡ್ರಿ, ನಿಮ್ಗೆ ಹತ್ತು ಕೆಜಿ ಅಕ್ಕಿ, ಎರಡ್ ಸಾವಿರ ರೂಪಾಯಿ ಎಲ್ಲ ಬರಂಗ್ ಮಾಡ್ಯಾರಿಲ್ಲ? ಹಾ, ಮತ್ತ ಅಸ್ತಿಕ್ ಹಾಕ್ರಿ. ಫ್ರೀ ಬಸ್ ಹೋಗ್ ಬಂದಿರಿಲ್ಲ? ಫ್ರೀ ಬಸ್ನಾಗ ಎಲ್ಲಾರ? ಹಾ, ಹೋಗ್ ಬಂದಿರಿ. ಎಲ್ಲಿಗೆ ಹೋಗಿದ್ರಿ? ಎಲ್ಲಾರು ಅಡ್ಡಾಡ್ರಿ. ಈಗ ನೋಡ್ರಿ, ಈಗ ಹೆಣ್ಮಕ್ಳಿಗೆ ಬಹಳ ಅನುಕೂಲ ಮಾಡಕ್ ಕಾಂಗ್ರೆಸ್ ಪಕ್ಷ. ಅಸ್ತಿಕ್ ಹಾಕ್ರಿ. ಹಾ, ಇವರೇ ಕಾಂಗ್ರೆಸ್ ನಿಂತಾರ. ಮೂರನೇ ತಾರೀಕು ಎರಡನೇ ಬಟನ್. ಹಾ, ಮನೆಗೆ ಎಲ್ಲಾರ್ಗು ಹೇಳ್ರಿ.
ಹ್ಮ್ right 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 correct correct.
ಆ, ನೀವು ಬೇರೆಯವ್ರಿಗೂ ಹೇಳ ಹಾಕಿಸ್ರಿ. ಹಾ
ಯಾಕ ಹೇಳಾಕ?
ಹಾ, ಹೇಳ್ರಿ ಬಂದಿಲ್ಲ. ಹಾ, ಯಾರಿಗೂ ಇಲ್ಲ. ಈಗ ನಿಮ್ದು ಲೀಸ್ಟ್ ತಗೊಳಕ್ ಬರ್ರಿ.
ರೇಷನ್ ಕಾರ್ಡು, ಅಕೌಂಟ್
ಇವರು ನಗರಸಭೆ ಅಧ್ಯಕ್ಷರು.
ಮೇಡಮ್ ಅವ್ರ ಅಕೌಂಟ್ ಅಕೌಂಟ್ ಐತಿಲ್ಲ ಕೇಳ್ರಿ, ಅಕೌಂಟ್ ಇರ್ಲಿಕ್ಕೆ.
ಐತ್ರಾ?
ಬ್ಯಾಂಕ್ ಅಕೌಂಟ್ ಇದ್ರೆ ನಿಮ್ದು account, ration card, Aadhaar card ಅದನ್ನ ನೀವು ನೀವು ಯೋಚನೆ ಮಾಡ್ಬಿಡ್ರಿ.
ರೇಷನ್ ಕಾರ್ಡ್ ರೀ.
ನಿಮ್ಮ ಮನೆ ಗಂಡ್ ಮಕ್ಳು ಇದಾರ?
ಅವ್ರ
ಆ ಇವರು ಅಲ್ಲ, ಅವ್ರಿಗೆ ಬಂದು ಒಂದ್ ದಿವಸ ಸಮಾಧಾನದ ಕುಂತು ಅವ್ರಿಗೆ ಏನೇನ್ ಬೇಕು ನೀವು ಡೀಟೇಲ್ಸ್ ತಗೊಳ್ರಿ.
ಹಾಂ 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 ರೀ.
ಬರ್ತಾರ, ಬಂದು ನಿಮ್ ಮನೆ ಒಳಗ್ ಕುಂತು ಸಮಾಧಾನದಾಗ ಅವರೇ ಡೀಟೇಲ್ಸ್ ತಗೊಂಡ್ ಮಾಡ್ಕೊಡ್ತಾರೆ. ಚಿಂತೆ ಮಾಡ್ಬೇಡ. ಹಾ, ಚಿಂತೆ ಮಾಡ್ಬೇಡ. ಇಂದ್ರಮ್ಮ ಏನ್ ಮಾಡಿದ್ರು ಕಾಂಗ್ರೆಸ್ ಪಕ್ಷ ಈಗೂ ಹಂಗೆ ಐತಿ. ಹಾ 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 ಈಗ ಎರಡನೇ ನಂಬರ್ ಬಟನ್, ಈಗ ಎರಡನೇ ಬಟನ್ನು ಇವರೇ ನಿಂತಾರ, ರತ್ನ.
ಹಂಗ ಬಂದ್ರ ಸಾಕು ಯವ್ವ, ಅದನ್ನ ಇಂದ್ರ ಬಂದ್ರ ಸಾಕು ನಾವು. ಆಕಿನೇ ನೆನಸ್ತೀನಿ ನಾನು. ಕಾಂಗ್ರೆಸ್ ಪಕ್ಷ.
ಹಾ, ಇವ್ರಿಗೆ ಓಟ್ ಹಾಕ್. ಹಾ, ನಿಮ್ದು ಏನೈತಿ ಸಮಸ್ಯೆ, ನಾವು ಅಧ್ಯಕ್ಷರು ಬರ್ತಾರೆ, ಶಾಂತಣ್ಣವ್ರು ಇರ್ತಾರೆ, ಮಾಡಿಸ್ಕೊಡ್ತಾರೆ. ಚಿಂತೆ ಮಾಡ್ಬೇಡ್ರಿ. ಇಲ್ಲ ಅಂದ್ರೆ ಮತ್ತೆ ನಾನೇ ಬರ್ತೀನಿ. ನಾನೇ ಖುದ್ದ ಬಂದು ಅವ್ರು ಮಾಡ್ಲಿಲ್ಲ ಅಂದ್ರೆ ನಾನೇ ಬಂದು ಮಾಡಿಸ್ಕೊಡ್ತೀನಿ.
ಇಲ್ಲ ಹೇಳ್ರಿ, ನಾ ಬರ್ತೀನಿ ತಗೋರಿ. ನೀವು ಬರ್ರಿ, ಹ್ಞೂ ಹ್ಞೂ ರೀ.
ಚಿಂತೆ ಚಿಂತೆ ಮಾಡ್ಬೇಡ. ಹೌದು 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 ಹೌದು
ಹ್ಞೂ. ಓಟಿನ ಗಾಡಿ ನನ್ನ ಕಾಲದವ ನಾವು ಓಡಾಡ್ಲೆ ಮಗಳು ಅದು.
ಹೌದು. ನಾ ಇದೀನಲ್ಲ, ನಿನ್ ನಿನ್ ಕಾಲ್ ಅನ್ಕೋ. ಮತ್ ಶಾಸಕರು ಇದಾರ. ಆ ಆರ್ಸ್ಕಳ್ ಶಾಸಕರನ್ ಮಾಡಿರಿ ನೀವು, ನಿಮ್ದೇ ಕೆಲಸ ಮಾಡಕ್ ಮಾಡಿರಿ, ನಾವ್ ಮಾಡ್ತೀವಿ, ಚಿಂತೆ ಮಾಡ್ಬೇಡ.
ಯಾಕೆ ಲೇಪೆ?
ಹಾ, ಅದನ್ನ ಬಿಟ್ಟಿದ್. ಕಾಂಗ್ರೆಸ್ ಪಕ್ಷದ ಉಪಚುನಾವಣೆಯ ನಿಮಿತ್ತವಾಗಿ ಇವತ್ತು ಆ, ನಾವೆಲ್ಲರೂ ನಗರಸಭೆ ಚುನಾವಣೆ ನಿಮಿತ್ತವಾಗಿ ಪ್ರಚಾರಾರ್ಥ ಕಾರ್ಯಕ್ರಮದಲ್ಲಿ ನನ್ನ ಜೊತೆಗೆ ನಗರಸಭೆ ಅಧ್ಯಕ್ಷರಾಗಿರ್ಬೋದು, ಸದಸ್ಯರು ಹಾಗೂ ಎಲ್ಲ ನಮ್ಮ ಮಹಿಳಾ ಕಾರ್ಯಕರ್ತರು ಹಾಗೂ ಎಲ್ಲ ನಮ್ಮ ಹಿರಿಯರು, ತಾಯಂದಿರು ಎಲ್ಲ ಸಾಕಷ್ಟು ಸಂಖ್ಯೆಯಲ್ಲಿ ಹಾಗೂ ನಮ್ಮೆಲ್ಲ ಆ ಯುವಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ, ಹಿರಿಯರಾಗಿರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತು ಹತ್ತೊಂಬತ್ತನೇ ವಾರ್ಡಿನ ಏನು ಉಪಚುನಾವಣೆಯಲ್ಲಿ ನಾವೆಲ್ಲರೂ ಮತ್ತೊಮ್ಮೆ ಇವತ್ತು ಕಾಂಗ್ರೆಸ್ ಜಯಭೇರಿಗೊಳ್ಳುತ್ತದೆ ಅಂತೇಳಿ ಮಾಧ್ಯಮದ ಮೂಲಕ ಹೇಳೋದಕ್ಕೆ ಬಯಸ್ತೀನಿ. ಆ, ಯಾಕಂತಂದ್ರೆ ಇದು ಕಾಂಗ್ರೆಸ್, ನಾನು ಸಾಕಷ್ಟು ಮನೆಗಳಿಗೆ ಹೋದಾಗ ನಮ್ಮ ಕಾಂಗ್ರೆಸ್ನ ಏನು ಐದು ಗ್ಯಾರಂಟಿಗಳನ್ನ ನಾವು ನೀಡಿದ್ವಿ ನಮ್ಮ ವಿಧಾನಸಭಾ ಚುನಾವಣೆ ವೇಳೆಯಲ್ಲಿ, ಎಲ್ಲವೂ ಕೂಡ ಅನುಷ್ಠಾನಗೊಂಡಿದೆ. ಎಲ್ಲರೂ ಸಾಕಷ್ಟು ಒಂದು ಖುಷಿಯಾದ ರೀತಿಯಲ್ಲಿ ಹೆಣ್ಮಕ್ಳು ಇವತ್ತು ವ್ಯಕ್ತವನ್ನ ಪಡಿಸಿದ್ದಾರೆ. ಹಲವಾರು ಒಂದು ಸಮಸ್ಯೆಗಳನ್ನ ಕೂಡ ನಮಗೆ ತಿಳಿಸಿದ್ದಾರೆ. ಶಾಸಕರು ಮೊದಲನೇ ಆದ್ಯತೆಯನ್ನ ಇವತ್ತು ಎಲ್ಲರಿಗೂ ಸೂರನ್ನ ಕಲ್ಪಿಸ್ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಮ್ಮ ಮೊದಲನೇ ಏನು ಪ್ರಮಾಣ ವಚನ ಶಾಸಕರಾಗಿ ತಗೊಂಡ ತಕ್ಷಣ ಅವ್ರು ನಿರ್ಧಾರ ಮಾಡಿದಂಥದ್ದು ಇಳಕಲ್ ಇವತ್ತು ಗುಡಿಸಲು ಮುಕ್ತ ನಗರ ಆಗ್ಬೇಕು, ಎಲ್ಲರಿಗೂ ಸೂರು ಕಲ್ಪಿಸ್ಬೇಕು ಅನ್ನುವಂಥ ಆದ್ಯತೆಯನ್ನ ಮಾನ್ಯ ಶಾಸಕರಾದಂಥ ನನ್ನ ಪತಿಯವರು ವಿಜಯಾನಂದ ಕಾಶಪ್ಪನವರು ತೀರ್ಮಾನ ಮಾಡಿದ್ದಾರೆ. ಹಲವಾರು ಇಲ್ಲಿ ವಾರ್ಡ್ನಲ್ಲಿ ಮನೆಗಳ ಅಗತ್ಯ ಇದೆ. ಖಂಡಿತವಾಗ್ಲೂ ಇವತ್ತು ನಗರಸಭೆ ಅಧ್ಯಕ್ಷರ ಗಮನಕ್ಕೂ ಕೂಡ ಇದೆ ಅದು. ಎಲ್ಲರೂ ಒಳಗೊಂಡಂತೆ ಇವತ್ತು ಶಾಸಕರ ಪ್ರಯತ್ನದಿಂದ ಏನು ನಾವು ಇಂದಿನ ನಮ್ಮ ಅವಧಿಯಲ್ಲಿ ಹಲವಾರು ಮನೆಗಳನ್ನ ನಾವು ಕಲ್ಪಿಸ್ಬೇಕು ಅಂತೇಳಿ ಯೋಜನೆಯನ್ನ ಮಾಡಿದ್ವಿ. ಮತ್ತೊಮ್ಮೆ ಆ ಯೋಜನೆಯನ್ನ ಜಾರಿಗೆ ತರೋದ್ರ ಮೂಲಕ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಇಳಕಲ್ ನಗರದಲ್ಲಿ ಸೂರನ್ನ ಕಲ್ಪಿಸ್ಕೊಡುವುದು ಮೊದಲನೇ ಆದ್ಯತೆಯನ್ನ ನೀಡ್ತೀವಿ ಅಂತ ಹೇಳ್ತಾ, ಉಪಚುನಾವಣೆಯಲ್ಲಿ ಸಾಕಷ್ಟು ನಮ್ಮ ಅದ ಇವತ್ತು ಕ್ಯಾಂಡಿಡೇಟ್ ಆದಂತ ರತ್ನಾ ಅಮರೇಶ್ ತಳವಾರ್ ಅವರು ಕೂಡ ಸಂಚಾರವನ್ನ ಮಾಡಿದ್ದಾರೆ. ಅವ್ರಿಗೂ ಕೂಡ ಇಲ್ಲಿಯ ವಾರ್ಡ್ನ ಸ್ಥಿತಿಗತಿಗಳ ಬಗ್ಗೆ ಆ ಈಗಾಗಲೇ ಒಂದು ಪರಿಚಯ ಇರೋದ್ರಿಂದ ಮುಂದಿನ ದಿನಮಾನದಲ್ಲಿ ಅವ್ರ ಆಯ್ಕೆ ಆಗೋದು ಖಚಿತವಾಗಿ ಶತಸಿದ್ಧ ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ ನಾನು. ಮೊದಲನೇದಾಗಿ ಅವ್ರ ಆಯ್ಕೆ ಆದ ನಂತರ ಅವರು ಕೂಡ ಇಲ್ಲಿ ಎಲ್ಲ ವಾರ್ಡ್ನ ಸದಸ್ಯರಿಗಾಗಿರ್ಬೋದು, ಇಲ್ಲಿರುವಂಥ ಎಲ್ಲ ನಮ್ಮ ವಾಸಿಗಳಿಗೆ, ನಿವಾಸಿಗಳಿಗೆ ಅವರು ಸೂರನ್ನಾಗಿರ್ಬೋದು, ಮೂಲಭೂತ ಸೌಕರ್ಯಗಳಾದಂಥ ರಸ್ತೆ, ಕುಡಿಯೋ ನೀರಾಗಿರ್ಬೋದು, ಲೈಟಿನ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿ ಬೇಕಾದಂಥ ಆದ್ಯತೆಗಳಿಗೆ, ಮೂಲಭೂತ ಸೌಕರ್ಯಗಳಿಗೆ ಮೊದಲನೇ ಆದ್ಯತೆನ ಅವರು ಕೂಡ ನೀಡ್ತಾರೆ ಅನ್ನುವಂಥದ್ದನ್ನ ನಾನು ಹೇಳ್ತಾ, ಎಲ್ಲರೂ ಕೂಡ ಇವತ್ತು ಬಡವರ ಪಕ್ಷ, ದೀನ ದಲಿತರ ಪಕ್ಷ, ಹಿಂದುಳಿದವರ ಪಕ್ಷ, ಎಲ್ಲ ಜಾತಿ ಜನಾಂಗ ವರ್ಗದವ್ರಿಗೂ ಇವತ್ತು ಸಮನಾಗಿ ಕಂಡಂಥ ಪಕ್ಷ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತೇಳಿ ಮತ್ತೊಮ್ಮೆ ನಾವೆಲ್ಲರೂ ಕೂಡ ಹೇಳ್ತಾ, ಇವತ್ತು ತಾವೆಲ್ಲರೂ ಯಾವ ರೀತಿ ನಮಗೆ ವಿಧಾನಸಭಾ ಚುನಾವಣೆಯಲ್ಲಿ ಆಶೀರ್ವಾದವನ್ನ ಮಾಡಿದ್ರಿ, ಕಳೆದ ನಗರಸಭೆಯಲ್ಲಿ ಆಶೀರ್ವಾದವನ್ನ ಮಾಡಿದ್ರಿ, ಅದೇ ರೀತಿ ಈ ಉಪಚುನಾವಣೆಯಲ್ಲೂ ಕೂಡ ಜನತೆ ಆಶೀರ್ವಾದ ಮಾಡ್ತಾರೆ. ಮತ್ತೊಮ್ಮೆ ಅಭಿವೃದ್ಧಿಗೋಸ್ಕರ ಜನತೆ, ಹತ್ತೊಂಬತ್ತನೇ ವಾರ್ಡ್ನ ಜನತೆ ಕೈ ಜೋಡಿಸ್ತಾರೆ ಎನ್ನುವಂಥದ್ದನ್ನ ನಮಗೆ ಪೂರ್ತಿಯಾದಂಥ ವಿಶ್ವಾಸ ಇದೆ. ಇಲ್ಲಿ ಬಂದಂತ ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ನಮಸ್ಕರಿಸುತ್ತಾ, ಎಲ್ಲ ನನ್ನ ಜೊತೆಗಿರುವಂಥ ನಗರಸಭೆ ಅಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಎಲ್ಲ ನಮ್ಮ ಹಿರಿಯರಿಗೂ ಕೂಡ ವಂದನೆಗಳನ್ನ ತಿಳಿಸಿ ಮತ್ತೊಮ್ಮೆ ನಾವೆಲ್ಲರೂ ನಮ್ಮ ನಡೆ ಅಭಿವೃದ್ಧಿಯ ಕಡೆ ಅಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ.
ಮೇಡಮ್.